Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಅತ್ಯದ್ಭುತವಾದ ಮಾರ್ಗಶಿರ ಶನಿವಾರ ಈ ಪರಿಹಾರವನ್ನು, ಇದನ್ನು ನೀವು ಕರ್ಪೂರವನ್ನು ನಿಮ್ಮ ಮನೆಯಲ್ಲಿ ಈ ರೀತಿ ಈಗ ತಿಳಿಸುವಂಥ ಪರಿಹಾರಗಳು ಮಾಡಿಕೊಂಡ್ರೆ ಸಾಕು. ಜನ್ಮದ ದೋಷಗಳಿದ್ದರೂ, ಪಾಪಕರ್ಮಗಳಿದ್ದರೂ, ಕಷ್ಟ ನಷ್ಟ ಬಾಧೆ ಕಣ್ಣೀರು ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಯಾಕಂದರೆ ನಾವು ನಿರಂತರವಾಗಿ ಹೋರಾಟದ ಜೀವನ ಮನುಷ್ಯನಿಗೆ ಸ್ನೇಹಿತರೆ, ನಾವು ಹೋರಾಡ್ತಾನೆ ಗೆಲ್ಲುತ್ತಾ ಇರಬೇಕು. ಸುಮ್ಮನೆ ಹಾಗೆ ನಿಂತ ನೀರಾಗ್ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ಅಲ್ಲಿ ಎಲ್ಲ ಸಮಸ್ಯೆಗಳು ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಕಷ್ಟನೋ ನಷ್ಟನೋ ಪ್ರತಿನಿತ್ಯ ನಾವು ನಿತ್ಯದ ಬದುಕನ್ನು ಯಾವ ರೀತಿ ಸಾಗಿಸ್ತಾ ಇರ್ತೀವೋ ಅದೇ ಥರನೇ ನಾವು ಭಗವಂತನ ಮೇಲೆ ನಮ್ಮ ನಂಬಿಕೆಯನ್ನು ಕೂಡ ಹಾಗೆ ಬಲವಾಗಿ ಇಟ್ಕೊಂಡು ಮುಂದುವರಿಸ್ಕೊಂಡು ಹೋಗಬೇಕು. ಪಚ್ಚ ಕರ್ಪೂರ ಅನ್ನುವಂಥದ್ದು ದುಡ್ಡನ್ನು ಆಕರ್ಷಿಸುತ್ತೆ, ಸಮಸ್ಯೆಗಳನ್ನು ಬಗೆಹರಿಸುತ್ತೆ. ಮನಸ್ಸು ಯಾವುದೋ ಒಂದು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರುತ್ತೆ ಅಂದ್ಕೊಳ್ಳಿ, ಅದನ್ನು ಕಂಟ್ರೋಲ್ ಮಾಡುತ್ತೆ. ಪಾಸಿಟಿವ್ ಆಗಿ ನಾವು ಯೋಚನೆ ಮಾಡುವಂಥ ಮನಸ್ಥಿತಿಗೆ ಬರ್ತೀವಿ. ಸಕಾರಾತ್ಮಕವಾಗಿ ಒಂದೊಂದೇ ಕೆಲಸಗಳು ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಶನಿವಾರಕ್ಕೆ ಅಷ್ಟೊಂದು ಶಕ್ತಿ ಇದೆ. ಶ್ರೀ ಮಹಾವಿಷ್ಣು ಕಲಿಯುಗದ ದೈವ. ಯಾಕಂದರೆ ನಮ್ಮ ದುಡ್ಡು ಕಾಸಿನ ಸಮಸ್ಯೆಗಳು ಮುಖ್ಯವಾಗಿ ಮನುಷ್ಯನಿಗೆ ಆಸೆ ಜಾಸ್ತಿ ಇರುತ್ತೆ. ಒಂದು ರೂಪಾಯಿ ಬಂದಿದೆ ಅಂತ ಹೇಳಿದ್ರೆ ನೆಕ್ಸ್ಟು ನಮ್ಗೆ ಹತ್ತು ರೂಪಾಯಿ ಬೇಕು. ಈ ರೀತಿ ಆಸೆ ಪಡೋದ್ರಲ್ಲಿ ತಪ್ಪಿಲ್ಲ. ಆದರೆ ಅದಕ್ಕೆ ತಕ್ಕಂಥ ಒಂದು ಫಲ ಬೇಕು ಅಂತ ಹೇಳಿದ್ರೆ ನಾವು ಕೂಡ ದುಡಿತಾ ಇರಬೇಕು. ಆಗ ಮಾತ್ರ ಇದೆಲ್ಲವೂ ಸಾಧ್ಯ ಆಗುತ್ತೆ. ಅದರ ಜೊತೆ ಈ ಪರಿಹಾರಗಳನ್ನು ಶನಿವಾರದ ದಿನ ತುಂಬಾ ಈಸಿಯಾಗಿ ಇರುವಂಥದ್ದು, ಯಾವುದೇ ರೀತಿಯಾದಂಥ ಖರ್ಚು ವೆಚ್ಚವಿಲ್ಲದೆ ಮಾಡಿಕೊಳ್ಳುವಂಥ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಮಾಡ್ಕೊಂಡು ನೋಡಿ, ನಿಮ್ಮ ಮನೆಯಲ್ಲಿ ಆಗುವಂಥ ಪಾಸಿಟಿವ್ ವೈಬ್ಸ್ ಬಗ್ಗೆ ನೀವು ಗಮನ ಇಟ್ಟು ನೋಡಿ, ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಇರುತ್ತೆ ಅಂತಂದ್ಬಿಟ್ಟು. ಸಾಧ್ಯವಾದಷ್ಟು ನಾವು ಶ್ರೀ ಮಹಾವಿಷ್ಣುಗೆ ಯಾವಾಗಲೂ ನೀವು ಯಾವುದೇ ರೀತಿಯಾದಂಥ ಪೂಜೆ ಪುನಸ್ಕಾರ ಮಾಡಲಿ ಬಿಡಲಿ, ಶನಿವಾರ ಮಾತ್ರ ಮುಖ್ಯವಾಗಿ ತುಳಸಿ ದಳಗಳನ್ನು ಇಟ್ಟು ಮನೆಯಲ್ಲಿ ಇರುವಂಥ ಒಂದು ಪಚ್ಚ ಕರ್ಪೂರವನ್ನು ತಗೊಂಡು ಭಗವಂತನಿಗೆ ಆರತಿ ಮಾಡಬೇಕು ಸ್ನೇಹಿತರೆ. ಪಚ್ಚ ಕರ್ಪೂರದಿಂದ ಯಾರು ಆರತಿಯನ್ನು ಮಾಡ್ತಾರೋ ಅವರ ಮನೆಯಲ್ಲಿ ಸಕಲ ದೋಷಗಳು ನಿವಾರಣೆ ಆಗುತ್ತೆ. ಶ್ರೀ ಮಹಾಲಕ್ಷ್ಮಿ ಮನೆಯಲ್ಲಿ ನೆಲೆಸ್ತಾಳೆ. ಯಾಕಂದರೆ ಪಚ್ಚ ಕರ್ಪೂರ ಯಾವ ಜಾಗದಲ್ಲಿ ಯಥೇಚ್ಛವಾಗಿ ಇರುತ್ತೋ ಆ ಮನೆಯಲ್ಲಿ ತಾಯಿ ನೆಲೆಯೂರ್ತಾಳೆ, ಭಗವಂತನೂ ಕೂಡ. ಯಾಕಂದರೆ ನಾವು ಭಗವಂತನನ್ನು ಶನಿವಾರದ ದಿನ ಪೂಜೆ ಮಾಡ್ತೀವಿ, ಆರಾಧಿಸ್ತೀವಿ. ಕೇಳಿಕೊಂಡಾಗ ಲಕ್ಷ್ಮೀ ಸಮೇತ ನಮ್ಮ ಮನೆಯಲ್ಲಿ ನೆಲೆಸು ತಂದೆ ಅಂತ ನಾವು ಕೇಳ್ಕೊಳ್ಬೇಕು. ಏಕೆಂದರೆ ಭಗವಂತನು ಶ್ರೀಮಾತೆ ಲಕ್ಷ್ಮೀದೇವಿ ಇಲ್ಲದೆ ಬರೋದಿಲ್ಲ.
ಲಕ್ಷ್ಮೀ ದೇವಿ ಕೂಡ ಅಷ್ಟೇ, ಭಗವಂತನನ್ನು ನಾವು ಆರಾಧನೆ ಮಾಡದೇ ಇದ್ದರೂ ಯಾವುದೇ ಕಾರಣಕ್ಕೂ ನಮ್ಮ ಮನೆ ಒಳಗಡೆ ಪ್ರವೇಶ ಮಾಡೋದಿಲ್ಲ. ಅದಕ್ಕೋಸ್ಕರ ಈ ದಿನ ಶ್ರೀ ಮಹಾಲಕ್ಷ್ಮಿಯನ್ನು ನೀವು ಕೇಳ್ಕೊಳ್ಳಿ, ಮಾತೆ ನಮ್ಮ ಮನೆಯಲ್ಲಿ ಬಂದು ನೆಲೆಸಮ್ಮ ಅಂತಂದ್ಬಿಟ್ಟು ಪಚ್ಚ ಕರ್ಪೂರದಿಂದ ಆರತಿ ಮಾಡಿ. ಅಕಸ್ಮಾತ್ ನಿಮಗೆ ಪಚ್ಚ ಕರ್ಪೂರ ಸ್ವಲ್ಪ ಕಾಸ್ಟ್ಲಿ ಇದೆ ಅಕ್ಕ, ತಗೊಂಡು ಬಂದು ಇಟ್ಕೊಂಡಿಲ್ಲ ನಾವು ಅಂತ ಹೇಳಿದ್ರೆ ಅಂತಹವರು ಸಾಧಾರಣವಾದಂಥ ಕರ್ಪೂರವನ್ನೇ ಭಗವಂತನನ್ನು ನೆನೆಸ್ಕೊಳ್ತಾ ಸಂಜೆ ಏಳು ಗಂಟೆಯ ಮೇಲೆ ಅಥವಾ ಏಳು ಗಂಟೆಯ ಒಳಗಡೆ ಕೂಡ ನೀವು ಈ ಪರಿಹಾರವನ್ನು ಆರಾಮಾಗಿ ಮಾಡ್ಕೊಳ್ಬಹುದು. ಯಾಕಂದರೆ ಸಂಧ್ಯಾ ಸಮಯ ಅನ್ನೋದು ತುಂಬ ಪ್ರಾಶಸ್ತ್ಯವಾಗಿರುವಂಥದ್ದು, ತುಂಬ ಅದ್ಭುತಗಳನ್ನು ಸೃಷ್ಟಿ ಮಾಡುವಂಥ ಒಂದು ಅಮೃತ ಗಳಿಗೆಗಳು ಅಂತ ಹೇಳಬಹುದು ಸಂಧ್ಯಾ ಸಮಯ. ಅದಕ್ಕೋಸ್ಕರ ಆ ಸಮಯಕ್ಕೆ ಸರಿಯಾಗಿ ನೀವು ಆರತಿಯನ್ನು ಮಾಡಿ ತದನಂತರ ಏನು ಮಾಡಬೇಕು ಅಂದರೆ ಪಚ್ಚ ಕರ್ಪೂರವನ್ನು ಪುಡಿ ಮಾಡಿದ್ದೆ ಸ್ವಲ್ಪ ಸ್ವಲ್ಪ ನೀವು ದೀಪಾರಾಧನೆ ಮಾಡಿರ್ತೀರಲ್ವ, ದೀಪಕ್ಕೆ ಹಾಕಿ ಸ್ವಲ್ಪ. ಇನ್ನು ನಮ್ಮ ಮನೆಯಲ್ಲಿ ಯಾಕೋ ದುಡ್ಡೇ ನಿಲ್ತಾ ಇಲ್ಲ, ಒಡವೆಗಳು ಬಿಡಿಸ್ಕೊಂಡು ಬಂದಿದ್ದೀವಿ, ಮತ್ತೆ ಗಿರ್ವಿ ಸೇರ್ತಾ ಇದೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಯಾವ ರೀತಿಯಪ್ಪ ನಾವು ಉಳಿಸ್ಕೊಳ್ಳೋದು ಅಂದರೆ ನಮಗೆ ಸಮಸ್ಯೆಗಳು ಬರ್ತಾ ಇದೆ ಅಂತ ಹೇಳಿದ್ರೆ ತಾನೇ ನಾವು ಅದನ್ನೆಲ್ಲ ಮತ್ತೆ ತಗೊಂಡೋಗಿ ಇಡುವಂಥ ಕೆಲಸ ಮಾಡ್ತೀವಿ. ಸಮಸ್ಯೆಗಳೇ ಒಂದು ಬರದೆ ಬಂದರೂ ಕೂಡ ಬೇರೆ ರೀತಿಯಲ್ಲಿ ನಾವು ಆ ಪ್ರಾಬ್ಲಮನ್ನು ಪರಿಹಾರ ಮಾಡಿಕೊಳ್ಳುವಂಥ ದಾರಿಗಳು ತೋರಿಸು ಭಗವಂತ ಅಂತ ಕೇಳಿಕೊಂಡು ನಾವು ದುಡ್ಡಿಡುವಂಥ ಒಡವೆಗಳು ಇಡುವಂಥ ಜಾಗದಲ್ಲಿ ಪಚ್ಚ ಕರ್ಪೂರವನ್ನು ಪುಡಿ ಮಾಡಿ ಹಾಕಿ. ಎಲ್ಲ ಕಡೆಯೂ ನೀವು ಬೀರುವನಲ್ಲಿ ಸ್ವಲ್ಪ ಪುಡಿ ಮಾಡಿ ಹಾಕಬೇಕು. ಇನ್ನು ಮುಖ್ಯವಾಗಿ ನೀವು ಪಚ್ಚ ಕರ್ಪೂರದಿಂದ ಆರತಿ ಮಾಡಿ ಅಂತ ಹೇಳಿದೆ ಅಲ್ವಾ, ಒಂದು ಕೆಲಸ ಏನು ಮಾಡಬೇಕು ಅಂದರೆ ನೀವು ಐದು ಲವಂಗಗಳನ್ನು ತಗೊಂಡಿದ್ದೆ ಸ್ವಲ್ಪ ಕರ್ಪೂರವನ್ನು ತಗೊಂಡು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಉರಿಸ್ಬೇಕು ಸ್ನೇಹಿತರೆ. ದೀಪಾರಾಧನೆ ಆದಮೇಲೆ ಈ ರೀತಿ ಶನಿವಾರದ ದಿನ ಸಂಧ್ಯಾ ಸಮಯದಲ್ಲಿ ಯಾರು ಮಾಡ್ತಾರೋ ಅವರ ಮನೆಯಲ್ಲಿ ಶ್ರೀ ಮಹಾಲಕ್ಷ್ಮಿ ಸಂಪತ್ತನ್ನು ತರ್ತಾಳೆ, ಐಶ್ವರ್ಯವನ್ನು ತರ್ತಾಳೆ. ತಾಯಿ ನಮಗೆ ಎಲ್ಲಿಲ್ಲದ ಆನಂದವನ್ನು ಕೊಡ್ತಾಳೆ, ಆರೋಗ್ಯವನ್ನು ಕೊಡ್ತಾಳೆ, ಒಳ್ಳೆ ಬಾಂಧವ್ಯವನ್ನು ನಾವು ಉಳಿಸ್ಕೊಳ್ಳುವ ರೀತಿ ಮಾಡ್ತಾಳೆ. ಎಲ್ಲ ಸಂಬಂಧಗಳಲ್ಲೂ ಕೂಡ ಉತ್ತಮವಾದ ಜೀವನವನ್ನು ನಾವು ಮಾಡೋದಕ್ಕೆ ತಾಯಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ದುಡ್ಡು ಎಷ್ಟು ಮುಖ್ಯವೋ ಸಂಬಂಧಗಳು ಕೂಡ ನಮಗೆ ಮುಖ್ಯವಾಗಿರುತ್ತೆ. ಸಂಬಂಧಗಳನ್ನು ನಾವು ತುಂಬಾ ಉತ್ತಮವಾಗಿ ಜೀವನ ಶೈಲಿಯನ್ನು ನಡೆಸ್ಕೊಂಡು ಹೋಗೋದಕ್ಕೆ ಈ ರೀತಿಯ ಪರಿಹಾರಗಳು ತುಂಬಾ ಯೂಸ್ ಆಗುತ್ತೆ. ಯಾಕಂದರೆ ನಾವು ಯಾವಾಗಲೂ ಕೆಲವೊಂದು ಮನೆಗಳಿಗೆ ಹೋದಾಗ ನೋಡಬಹುದು, ಎಷ್ಟೊಂದು ದೈವಿಕ ಶಕ್ತಿ ಇರುತ್ತೆ ಅಂದರೆ ತುಂಬ ಶಾಂತವಾಗಿ ಅವ್ರ ಮನೆಗೆ ಹೋದಾಗ ನಮ್ಮ ಮನಸ್ಸು ಎಷ್ಟು ಒಂದು ಉಲ್ಲಾಸವಾಗಿ ಇರುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗದೇ ಇರುವಷ್ಟು ಖುಷಿಯಾಗಿರ್ತೀವಿ. ಕೆಲವೊಂದು ಮನೆಗೆ ಹೋದರೆ ಆ ಥರ ಇರೋದಿಲ್ಲ, ಬೇಗ ವಾಪಸ್ ಬಂದುಬಿಡಬೇಕು, ತಳ್ಳದಂಗೆ ಆಗಿಬಿಡುತ್ತೆ. ಏನೋ ಒಂಥರ ಕತ್ಲು ಕತ್ಲು, ಅವ್ರ ಮನೆಯಲ್ಲಿ ಏನು ದೈವಿಕ ಶಕ್ತಿ ಅನ್ನೋದೇ ಇರೋದಿಲ್ಲ. ಆ ರೀತಿ ನಮಗೆ ಭಾಸನೇ ಆಗೋದಿಲ್ಲ. ಆ ರೀತಿ ಇದ್ದಾಗ ನಕಾರಾತ್ಮಕ ಶಕ್ತಿ ಜಾಸ್ತಿ ಇರುತ್ತೆ. ಇದನ್ನು ನಾವು ನಮ್ಮ ಮನೆಯಲ್ಲಿ ಪ್ರತಿ ಶನಿವಾರ ಪಚ್ಚ ಕರ್ಪೂರದಿಂದ ಈ ರೀತಿ ಮಾಡಿದಾಗ ಮನೆಯ ಯಜಮಾನ ಇರ್ತಾರಲ್ವ, ದುಡಿಯುವಂಥ ಯಾರೇ ಆಗಿರಬಹುದು, ಅವ್ರಿಗೆ ಜಾಸ್ತಿ ಆದಾಯ ಹೆಚ್ಚಾಗೋದಕ್ಕೆ ಪ್ರಾರಂಭ ಆಗುತ್ತೆ, ಅವಕಾಶಗಳು ತೆರೆದುಕೊಳ್ಳುತ್ತೆ. ನಮಗೆ ಬೇರೆ ಬೇರೆ ರೀತಿಯಲ್ಲಿ ನಾವು ಇನ್ನಷ್ಟು ಮತ್ತಷ್ಟು ದುಡಿಬೇಕು, ಕಷ್ಟಪಡಬೇಕು ಅಂತ ನಮಗೊಂದು ಚೈತನ್ಯ ಅನ್ನೋದು ಬರುತ್ತೆ. ಯಾಕಂದರೆ ನಾವು ಎಲ್ಲ ರೀತಿಯಲ್ಲೂ ಕೂಡ ಅಷ್ಟೇ ದುಡಿದು ಸಂಪಾದನೆ ಮಾಡಿಕೊಳ್ಬೇಕು. ನಮಗೆ ಅಷ್ಟೊಂದು ಶಕ್ತಿಯನ್ನು ಭಗವಂತನೂ ಕೊಡ್ತಾನೆ. ಇನ್ನೊಬ್ಬರಿಗೆ ಸಹಾಯ ಮಾಡುವಂಥ ಒಂದು ಮನಸ್ಸು ಕೂಡ ಕೇಳ್ಕೊಳ್ಬೇಕು ನಾವು. ಯಾಕಂದರೆ ನಾವು ಮನುಷ್ಯರು, ನಮ್ಮ ಜೊತೆನೇ ನಮ್ಮ ಅಕ್ಕಪಕ್ಕ ನಮಗೆ ಬೇಕಾಗಿರುವಂಥವರು ಯಾರಿಗೇ ಆಗಿರಬಹುದು, ಏನು ಸಹಾಯ ಆಗುತ್ತೋ ಆ ಸಮಯಕ್ಕೆ ನಾವು ಅವ್ರಿಗೋಸ್ಕರ ಮಾಡಿಕೊಡ್ಬೇಕು. ಆಗ ಏನಾಗುತ್ತೆ ಅಂದರೆ ಇನ್ನೂ ಜಾಸ್ತಿ ನಮಗೆ ದುಡ್ಡು ಬರುವಂಥದ್ದಾಗುತ್ತೆ, ತುಂಬ ಸಂತೋಷ ಅನ್ನೋದು ಸಿಗುತ್ತೆ. ವಾರಕ್ಕೊಮ್ಮೆ ಆದರೂ ಏನಾದರೂ ಒಂದು ದಾನ ಮಾಡಿ ಸ್ನೇಹಿತರೆ, ತುಂಬ ಒಳ್ಳೆಯದು. ನೀವು ಕೇಳಿದಂಥದ್ದು ಎಲ್ಲವೂ ಸಿಗುತ್ತೆ.